ಕಲಬುರಗಿ ಜಿಲ್ಲಾ ವಾಲ್ಮೀಕಿ ಸಮಾಜದ ವತಿಯಿಂದ ರಮೇಶ್ ಕತ್ತಿಯನ್ನ ಬಂಧಿಸಬೇಕೆಂದು ಆಗ್ರಹಿಸಿ ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ರಮೇಶ್ ಕತ್ತಿ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟನೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ವಿಭಾಗೀಯ ಅಧ್ಯಕ್ಷ ನಂದಕುಮಾರ್ ಮಾಲಿಪಾಟೀಲ್, ಉತ್ತರ ಕರ್ನಾಟಕ ವಾಲ್ಮೀಕಿ ಸಮಾಜ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರವಣ್ ಕುಮಾರ್ ಡಿ ನಾಯಕ್, ಮಾನವ ಬಂಧುತ್ವ ವೇದಿಕೆ ಜಿಲ್ಲಾಧ್ಯಕ್ಷರಾದ ನಾಗೇಂದ್ರ ಜವಳಿ, ಸಮಾಜದ ಜಿಲ್ಲಾಧ್ಯಕ್ಷ ಶರಣು ಸುಬೇದಾರ್ ಹಾಗೂ ನೂರಾರು ಸಮಾಜದ ಹೋರಾಟಗಾರರು ಇಲ್ಲಿ ಪಾಲ್ಗೊಂಡಿದ್ದರು.
ನಾಲಾಯಕ ರಮೇಶ್ ಕತ್ತಿಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು. ನಾಲಾಯಕ್ ರಮೇಶ್ ಕತ್ತಿಯನ್ನು ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ನಾಲಾಯಕ್ ರಮೇಶ್ ಕತ್ತಿಯನ್ನು ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಸಮುದಾಯ ಬೇಡ ಸಮುದಾಯ ಬಗ್ಗೆ ಹಗುರವಾಗಿ ಮಾತನಾಡಿದ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ಬೇಡ ಜನಾಂಗದ ಬಗ್ಗೆ ಹಗುರವಾಗಿ ಮಾತನಾಡಿದ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಬಾಯಿ ಹರಕ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಬಾಯಿ ಹರಕ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ. ಸ್ವಾಭಿಮಾನಿ ಬೇಡ ಸಮುದಾಯ ಬಗ್ಗೆ ಹಗುರವಾಗಿ ಮಾತನಾಡಿದ ನಾಲಾಯಕ್ ರಮೇಶ್ ಕತ್ತಿಗೆ ಹೇಳಿ ಧಿಕ್ಕಾರ.
ಕತ್ತಿಗೆ ಹೇಳಿ ಧಿಕ್ಕಾರ. ಅರಬ್ಕೋರ್ ಕತ್ತಿಗೆ ಹೇಳಿ ಧಿಕ್ಕಾರ. ಅರಬ್ಕೋರ್ ಕತ್ತಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ ಜಾತಿವಾದಿ ರಮೇಶ್ ಕತ್ತಿಗೆ, ಜಾತಿವಾದಿ ರಮೇಶ್ ಕತ್ತಿಗೆ, ಮನುವಾದಿ ರಮೇಶ್ ಕತ್ತಿಗೆ, ವಾಲ್ಮೀಕಿ ಸಮಾಜವನ್ನು ಅವಹೇಳನ ಮಾಡಿದ ಕತ್ತಿಗೆ ಕೂಡಲೇ ಕತ್ತಿಯನ್ನು ಗಡಿಪಾರು ಮಾಡಿ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಹರಾಮ್ಕೋರ್ ಕತ್ತಿಗೆ ಹೇಳಿ ಧಿಕ್ಕಾರ. ಜಾತಿವಾದಿ ಕತ್ತಿಗೆ ಹೇಳಿ ಧಿಕ್ಕಾರ.
ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಹರಾಮ್ಖೋರ್ ರಮೇಶ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು. ಹರಾಮ್ಖೋರ್ ಕತ್ತಿಯನ್ನು ಬಂಧಿಸಲೇಬೇಕು, ಬಂಧಿಸಲೇಬೇಕು.
ನಿನ್ನೆ ಬೆಳಗಾವಿಯಲ್ಲಿ ನಡೆದ ಒಂದು ಘಟನೆ ಏನಂದ್ರೆ, ಅಲ್ಲಿ ಡಿ ಸಿ ಸಿ ಚುನಾವಣೆಯಲ್ಲಿ ಜಾರಕಿಹೊಳಿ ವರ್ಸಸ್ ಕತ್ತಿ ಬ್ರದರ್ಸ್ ನಡೆದು ಆ ಚುನಾವಣೆಯಲ್ಲಿ ಬಹಳ ಹೀನಾಯವಾಗಿ ಸೋತಿರ್ತಕ್ಕಂಥ ಕತ್ತಿ ಬಣ ಈ ಸೋಲಿನಿಂದ ಹತಾಶರಾಗಿ ಇವತ್ತ ರಾಜಕೀಯ ಒಂದು ಆ ಹಿನ್ನಡೆಯಿಂದ ಹುಚ್ಚ ಒಂದಂತೆ ಮಾತಾಡ್ತಕ್ಕಂಥ ಕತ್ತಿಯವರು, ರಮೇಶ್ ಕತ್ತಿಯವರು ನಮ್ಮ ವಾಲ್ಮೀಕಿ ಸಮಾಜದ ಬಗ್ಗೆ ಬೇಡ ಸುಳೆ ಮಕ್ಕಳು ಎಂಬ ಒಂದು ಶಬ್ದವನ್ನು ಉಪಯೋಗ ಮಾಡಿ ಇಡೀ ನಮ್ಮ ರಾಜ್ಯಕ್ಕೆ, ಸಮಾಜಕ್ಕೆ ಒಂದು ಅವಮಾನವನ್ನು ಮಾಡಿದ್ದಾರೆ. ಆ ಹಿನ್ನೆಲೆ ಇವತ್ತು ಗುಲ್ಬರ್ಗ ನಗರದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಈಗಾಗಲೇ ಮಾಡಲಾಗಿದೆ ಮತ್ತು ಆ, ಸಂಬಂಧಪಟ್ಟಂತ ಕಚೇರಿಯಲ್ಲಿ ಎಫ್ ಐ ಆರ್ ಕೂಡ ದಾಖಲಿಸ್ತೀವಿ. ನಾವು ಇವತ್ತ ಈ ಒಂದು ವೇದಿಕೆ ಮುಖಾಂತರ ಕತ್ತಿಯವರಿಗೆ ಒಂದು ವಾರ್ನಿಂಗ್ ಅನ್ನ ಕೊಡ್ತಾ ಇದ್ದೇವೆ. ನೀವು ನಿಮ್ಮ ರಾಜಕೀಯಗೋಸ್ಕರ ಏನಾದರೂ ಮಾಡಿ, ನಮ್ಮ ಸಮಾಜದಲ್ಲಿ ಎಂಟ್ರಿ ಆಗಲ್ಲ. ಆದರೆ ನೀವು ಆ ಒಂದು ದೃಷ್ಟಿಯಿಂದ ನೀವು ಸಮಾಜವನ್ನ ತಂದು ಇಡೀ ಸಮಾಜಕ್ಕೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಮಾತಾಡಿದ್ರೆ ಇಡೀ ಕರ್ನಾಟಕ ನಾಯಕ ಜನಾಂಗ ತಮ್ಮ ಎದುರ ಹೋರಾಟ ಮಾಡ್ಬೇಕಾಗ್ತದೆ. ಕತ್ತಿಯವ್ರನ್ನ ಎಲ್ಲಿ ನಮ್ಗೆ ತಟ್ಟಲ್ಲ. ಆ ಹಿನ್ನೆಲೆಯಲ್ಲಿ ನೀವು ಯಾವುದೇ ಒಂದು ಸಮಾಜವನ್ನು ಎದುರಾಗ್ತಕ್ಕಂಥ ಕೆಲಸ ಮಾಡಬಾರ್ದು. ಆ ಜಾರಕಿಹೊಳಿ ಅವರು ಈಗಾಗಲೇ ತಮ್ಗೆ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ ಬಸವ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತದ ಮೇಲೆ ರಾಜಕೀಯ ಮಾಡ್ತಾ ಇದ್ದಾರೆ. ಅಂತ ಒಬ್ಬ ವ್ಯಕ್ತಿ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಜಾರಕಿಹೊಳಿ ಕುಟುಂಬದ ಬಗ್ಗೆ ತಾವು ರಾಜಕೀಯವಾಗಿ ಏನಾದ್ರು ಮಾತಾಡ್ಕೊಂಡು ಹೋಗಿ ಪರವಾಗಿಲ್ಲ. ಆದ್ರೆ ಸಮಾಜವನ್ನ ತ- ಬದಿಗೆ ತಂದ್ರೆ ಈ ಇಡೀ ಸಮಾಜ ಇವತ್ತ ನಾಯಕ ಸಮಾಜ ಇಡೀ ರಾಜ್ಯದಲ್ಲಿ ಎದ್ದೇಳುತ್ತೆ, ಪುಟಿದೇಳುತ್ತೆ, ತಮ್ಮ ವಿರುದ್ಧ ಹೋರಾಟ ಮಾಡುತ್ತೆ. ಆದ್ದರಿಂದ ಆ ಹಿನ್ನೆಲೆ ಇವತ್ತು ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ವಾಲ್ಮೀಕಿ ನಾಯಕ ಸಂಘದ ಪರವಾಗಿ, ಅವರನ್ನು ತಕ್ಷಣ ಬಂಧಿಸಿ ಬೆಳಗಾವಿಯಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಕ್ಕಂಥ ಒಂದು ಉದ್ದೇಶದಿಂದ ಇವತ್ತು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಒಂದು ವೇಳೆ ಆತನನ್ನು ಬಂಧಿಸದೇ ಇದ್ದರೆ, ಗಡಿಪಾರು ಮಾಡದೇ ಇದ್ದರೆ ಇಡೀ ರಾಜ್ಯಾದ್ಯಂತ ನಮ್ಮ ಸಮಾಜವು ಉಗ್ರ ಹೋರಾಟ ಮಾಡುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಒಂದು ವೇದಿಕೆ ಮೂಲಕ ಇಡ್ಲಿಕ್ಕೆ.